ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ದುರ್ಗಾ. ಇದು ಸೋಮವಾರದ ಲಾಗು. ಸೋಮವಾರ ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡೆ, ಬಾಗಿಲು ತೊಳ್ಕೊಂಡು ಹೊಸ್ಲಿಗೆಲ್ಲ ಮನೆ ಮುಂದಿನ ಬಾಗಿಲ್ದು ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿಕೊಂಡೆ. ಲಂಚ್ ಬಾಕ್ಸ್ಗೆ ಅಂತ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಬೆಳ್ಳುಳ್ಳಿ ಗೊಜ್ಜು ಅನ್ನ ಮಾಡ್ಕೊಂಡಿದ್ದೆ. ವಿಡಿಯೋ ಬೇಕಾದರೆ ಶೇರ್ ಮಾಡ್ತೀನಿ, ಪೂರ್ತಿ ವಿಡಿಯೋ ನೋಡಿ. ಈ ಮಳೆಗಾಲದಲ್ಲಿ ಚಳಿಗಾಲದಲ್ಲೆಲ್ಲ ಮೆಣಸು ಜೀರಿಗೆ ಎಲ್ಲನೂ ಪುಡಿ ಮಾಡಾಕಿ ಈ ರೀತಿ ಸಿಂಪಲ್ಲಾಗಿ ಬೆಳ್ಳುಳ್ಳಿ ಗೊಜ್ಜು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಅಂತ ಅಂದ್ಬಿಟ್ಟು ಬೆಳ್ಳುಳ್ಳಿ ಗೊಜ್ಜು ರೈಸ್ ಮಾಡ್ಕೊಂಡಿದ್ದೆ. ಈ ಥರದ ಚಿತ್ರಾನ್ನ ಪುಳಿಯೋಗರೆ ಈ ಥರದೇ ಮಾಡೋಕ್ಕಾಗೋದು, ಬೇಗ ಆಗೋದು ಅಂತ ಅಂದರೆ ಇದೇನೆ. ಅನ್ನ ಸಾಂಬಾರೆಲ್ಲ ಬಾಕ್ಸಿಗೆ ತಗೊಂಡು ಹೋಗಲ್ಲ, ಏನಾದರೂ ಇವ್ರಿಗೆ ಇಬ್ರಿಗಾಗುವಷ್ಟು ಏನಾದರೂ ಮಾಡಬೇಕು. ನಮಗೆ ಬೇರೆ ಮಾಡ್ಕೊತೀನಿ, ಮಕ್ಳಿಗಾಗುವಷ್ಟು ಮಾತ್ರ ಬೆಳ್ಳುಳ್ಳಿ ಗೊಜ್ಜು ಅನ್ನ ಮಾಡಿದ್ದೆ. ಅದನ್ನೇ ಕೂಡ ಲಂಚ್ ಬಾಕ್ಸ್ಗೂ ಕೂಡ ಹಾಕ್ಕೊಂಡಿದ್ದೆ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಸೋಮವಾರ ವಾರ ಇತ್ತು ಅಂತ ಅಂದ್ಬಿಟ್ಟು ಸ್ವಲ್ಪ ಬೇವಿನ ಸೊಪ್ಪು ಮಾವಿನ ಸೊಪ್ಪು ತರಕ್ಕೆ ಹೋದೆ ಮಾವಿನ ತೋಪಿಗೆ. ಅಲ್ಲಿ ಸ್ವಲ್ಪ ಮಾವಿನ ಹಣ್ಣೆಲ್ಲ ನೋಡಿದೆ, ಹಣ್ಣಾಗಿ ಎಲ್ಲ ನಿಂತಿತ್ತು ಸ್ವಲ್ಪ, ಅದನ್ನೆಲ್ಲ ಕಿತ್ಕೊಂಡು ಬಂದೆ. ಎಷ್ಟು ಚೆನ್ನಾಗಿ ರೆಡ್ ರೆಡ್ಗೆ ಹಣ್ಣಾಗಿದೆ ನೋಡಿ. ಈ ಸೈಡು ರಾಮನಗರ ಸೈಡೆಲ್ಲ ಈಗ ಮಾವಿನ ಹಣ್ಣು ರೇಟ್ ಇಲ್ಲ, ತುಂಬ ಕಡಿಮೆ ರೇಟ್ ಇದೆ. ಹಾಗಾಗಿ ಮಾವಿನ ಹಣ್ಣು ಕೊಯ್ದೇ ಬಿಟ್ಬಿಟ್ಟಿದ್ದಾರೆ. ಹಾಗಾಗಿ ಅಕ್ಕಪಕ್ಕ ಇರೋ ಮನೆಗಳು ಊರಲ್ಲಿರೋರಂತೂ ಚೆನ್ನಾಗಿ ಆ ಮಾವಿನ ಹಣ್ಣು ಕಿತ್ಕೊಂಬಂದು ತಿಂತಾರೆ ಎಲ್ಲರೂ ಕೂಡ. ರೇಟ್ ಇದ್ದರೂ ಅಷ್ಟೇ ಇಲ್ಲದಿರೋ ಅಷ್ಟೇ, ಅಕ್ಕಪಕ್ಕ ಮನೆಗಳಿರ್ತಾರಲ್ಲ, ಮಾವಿನ ಹಣ್ಣಿಂದು ತೋಟ ಇರುತ್ತಲ್ಲ, ಅಕ್ಕಪಕ್ಕ ಮನೆ ಇರೋರು ಯಾವಾಗೂ ಅಷ್ಟೇ ಸೀಸನಲ್ಲಿ ತಿಂದೇ ತಿಂತಾರೆ, ಮಾವಿನ ಹಣ್ಣಂತೂ ಬಿಡಲ್ಲ. ನಾನು ಸ್ವಲ್ಪ ಕಾಯಿ ಸ್ವಲ್ಪ ಹಣ್ಣಾಗಿರುತ್ತಂದೆ, ಜಾಸ್ತಿ ಹಣ್ಣಾಗಿರುತ್ತಂದರೆ ಒಳಗಡೆ ಎಲ್ಲ ಹುಳ ಇರುತ್ತೆ, ನೋಡ್ಕೊಂಡು ತಿನ್ನಬೇಕು. ಕಾಯಿ ತಂದು ಇಟ್ಕೊಂಡ್ರೆ ಹಣ್ಣಾಗುತ್ತೆ, ಅದು ಕಾಯಿ ಚೆನ್ನಾಗಿರುತ್ತೆ ಹಣ್ಣಾದಮೇಲೆ. ಆದರೆ ಹಣ್ಣನ್ನೇ ಕಿತ್ಕೊಬಂದ್ಬಿಟ್ರೆ ಹಣ್ಣು ಆಗಿರೋದೆಲ್ಲ ಹುಳ ಇರುತ್ತೆ ಒಳಗಡೆ, ಜಾಸ್ತಿ ಹುಳ. ಈಗಲಂತೂ ಹುಳ ನೋಡಿದ್ರೆ ತಿನ್ನೋದೇ ಬೇಡ ಅನಿಸುತ್ತೆ, ಅಷ್ಟೊಂದು ಹುಳ ಇರುತ್ತೆ. ನೆಕ್ಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಕ್ಲೀನ್ ಮಾಡಿಕೊಂಡು ನಾನು ಪೂಜೆ ಮಾಡಿಕೊಂಡೆ. ಆ ಬಾಳೆಹಣ್ಣಿತ್ತು, ಹಾಗೆ ಮಾವಿನ ಹಣ್ಣೆಲ್ಲ ಕಿತ್ಕೊಬಂದಿದ್ನಲ್ಲ ಅದನ್ನೇ ಇಟ್ಟು ದೇವ್ರಿಗೆ ಪೂಜೆ ಮಾಡಿದೆ. ನಮ್ಮ ತೋಟದ್ದೇನೆ ಮಳ್ಳೆ ಹೂವು ಇತ್ತು, ಮಳ್ಳೆ ಹೂವು ಒಂದು ಮೂರು ನಾಲ್ಕು ದಿನದಿಂದ ಕಟ್ಟಿ ಹಾಗೇ ಇಟ್ಟಿದ್ದೆ, ದೇವ್ರಿಗಾಗುತ್ತೆ ವಾರಕ್ಕಾಗುತ್ತೆ ಅಂತ ಅಂದ್ಬಿಟ್ಟು.
ಸಿಂಪಲ್ಲಾಗಿ ಸೋಮವಾರ ನಮ್ಮನೆ ದೇವ್ರ ಪೂಜೆ ಆಯಿತು. ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಮಕ್ಕಳನ್ನೆಲ್ಲ ಸ್ಕೂಲ್ ಕಳಿಸಿ, ನಮ್ಮ ಮನೆಯವ್ರನ್ನ ಕೂಡ ಸ್ಕೂಲಿಗೆ ಕಳಿಸಿ, ಮನೆ ಕೆಲಸ ಮಾಡೋ ಅಷ್ಟರಲ್ಲಿ ಸಾಕಾಗ್ಬಿಡುತ್ತೆ. ಒಂದು ಹನ್ನೊಂದುವರೆ ಆಗೇ ಬಿಡುತ್ತೆ. ನಾನು ದೇವ್ರ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ದೇವ್ರ ಪೂಜೆ ಮಾಡ್ದೇ ಸೋಮವಾರದೊತ್ತು ಇರೋದೇ ಇಲ್ಲ. ಬೇಗ ಬೇಗ ಮಾಡ್ಕೊಂಬಿಡ್ತೀನಿ. ದೀಪ ಹಚ್ಚಿದ್ರೇ ಮನೇಲಿ ಸಮಾಧಾನ ಆಗೋದು. ನೈಟ್ ಯಾವತ್ತೂ ಜಾಸ್ತಿ ಪೂಜೆ ಮಾಡೋದಕ್ಕೆ ಹೋಗಲ್ಲ, ಬೆಳಿಗ್ಗೆನೇ ಮಾಡ್ಕೊಂಬಿಡ್ತೀನಿ. ಬೆಳಿಗ್ಗೆ ಮಾಡಿ ನೈಟು ಕೂಡ ಮಾಡ್ತೀವಿ. ಆದರೆ ಬೆಳಗಿನ ಜಾವ ಮಾಡಿದ್ರೇ ಸ್ವಲ್ಪ ಸಮಾಧಾನ ಅಂತ ಅನಿಸೋದು. ವಾರದ ದಿನ ಮನೇಲಿ ದೀಪ ಹಚ್ಚಿಲ್ಲ ಅಂದರೆ ಆ ದಿನ ಎಲ್ಲ ಒಂಥರ ಡಲ್ಲಾಗಿರುತ್ತೆ. ಸೊ ನಮ್ಮನೆಯವರು ಸ್ಕೂಲಲ್ಲಿ ಮಕ್ಕಳಿಗೆ ಸ್ವೆಟ್ರು ಕೊಡ್ತಿದ್ದಾರೆ ಅಂತ ಅಂದರು. ಸ್ವೆಟ್ರು ಮತ್ತು ಸಾಕ್ಸು, ವೈಟ್ socks ತಂದಿರಲಿಲ್ಲ. ಆದ್ದರಿಂದ ಪೇರೆಂಟ್ಸೇ ಬರಬೇಕು ಅಂತ ಹೇಳಿದರು. ಆದ್ದರಿಂದ ಸ್ಕೂಲ್ ಮುಗಿಸ್ಕೊಂಡು ಹೋಗಿ ಸ್ವೆಟ್ರು ಹಾಗೆ socks ತಂದಿದ್ದಾರೆ. ಎರಡೆರಡು ಜೊತೆ ತಂದಿದ್ದಾರೆ. ಸ್ವೆಟ್ರು ಕೂಡ ತುಂಬ ಚೆನ್ನಾಗಿದೆ, ಕಲ್ಲರು ಅಷ್ಟೇ ತುಂಬ ಸಾಫ್ಟಾಗಿದೆ, ವೇಟ್ಲೆಸ್ ಕೂಡ. ಯೂನಿಫಾರ್ಮ್ ಜೊತೆ ಹಾಕೋದಕ್ಕೆ ಅಂತ ಎಲ್ಲ ಮಕ್ಕಳು ಒಂದೇ ಥರ ಯೂನಿಫಾರ್ಮ್ಗೆ ಒಂದೇ ಥರ ಸ್ವೆಟ್ರ್ ಹಾಕೊಂಬರ್ಬೇಕು ಅಂತ ಅಂದ್ಬಿಟ್ಟು ಸ್ಕೂಲಿಂದನೇ ಸ್ವೆಟ್ರು ಕೊಡ್ತಾಯಿದ್ದಾರೆ. ಕೆಲವೊಂದು ಸ್ಕೂಲಲ್ಲಿ ಕೊಡ್ತಾರೆ, ಕೆಲವೊಂದು ಕಡೆ ಕೊಡೋದಿಲ್ಲ. ಚಿಕ್ಕವನಿಗೆ ಸಿಕ್ ಚಿಕ್ಕ ಸೈಜು, ದೊಡ್ಡವ್ರಿಗೆ ದೊಡ್ಡ ಮಗನಿಗೆ ದೊಡ್ಡ ಸೈಜ್ ತಂದಿದ್ದಾರೆ. ಹಾಗೆ ನೆಕ್ಸ್ಟು ಮನೇಲೆಲ್ಲ ದಿನಸಿ ಎಲ್ಲ ಖಾಲಿಯಾಗಿತ್ತು, ಸ್ವಲ್ಪ ದಿನಸಿ ಎಲ್ಲ ತರಿಸಿದ್ದೀನಿ. ಬೆಳ್ಳುಳ್ಳಿ ಇವೆಲ್ಲ, ಸಕ್ಕರೆ, ಬೇಳೆ, ಕಡಲೆ ಬೀಜ ಎಲ್ಲ ಖಾಲಿಯಾಗಿತ್ತು. ಆಗಲೇ ಒಂದು ತಿಂಗಳಾಯಿತು ತಂದು. ಈಗ ಒಂದೊಂದು ಒಂದು ತಿಂಗಳಾಯ್ತಲ್ಲ ಸ್ಕೂಲ್ ಸ್ಟಾರ್ಟಾಗಿ. ನೆಕ್ಸ್ಟ್ ಇವಾಗ ಬೇಕು ಮಕ್ಳಿಗೆ ಡೈಲಿ ಲಂಚ್ ಬಾಕ್ಸು, ಮನೇಲಿ ಅಡುಗೆ ಊಟಕ್ಕೆಲ್ಲ ಬೇಕೇ ಬೇಕು ದಿನಸಿ. ಹಾಗೆ ಸ್ವಲ್ಪ ಮ್ಯಾಗಿ, ದೀಪದ್ದು ಸಾಂಬ್ರಾಣಿ, ಬತ್ತು, ಗಂಧಕಡ್ಡಿ, ಶಾಂಪೂ, ದೀಪದೆಣ್ಣೆ, ಅಡುಗೆ ಎಣ್ಣೆ, ಪೇಸ್ಟು, ಸೋಪು ಎಲ್ಲ ತಂದುಬಿಟ್ಟಿದ್ದಾರೆ. ನಮಗಂತೂ ಇಲ್ಲ ಅಂಗಡಿ ಎಲ್ಲ ಹತ್ತಿರ ಇಲ್ಲ, ಸಿಟಿಯಿಂದಲೇ ತಂದು ಇಟ್ಕೊಬೇಕು. ನಮ್ಮದು ಆಲ್ರೆಡಿ ಹಳ್ಳಿ ಆಗಿರೋದ್ರಿಂದ ಇಲ್ಲಿ ಊರಲ್ಲಿ ತೊಗೊಳಕ್ಕೆ ಹೋದರೆ ತುಂಬಾ ರೇಟ್ ಹೇಳ್ತಾರೆ. ಆದ್ದರಿಂದ ನಾನು ಏನು ಬೇಕು ಖಾಲಿ ಆಗೋಕ್ಕೆ ಮೊದಲೇ ತೆಗೆಸ್ಕೊಂಬಿಡ್ತೀನಿ. ಏನಾದರೂ ಎಮರ್ಜೆನ್ಸಿ ಖಾಲಿಯಾಗಿದೆ ಅಂತ ಇಲ್ಲಿ ಊರಲ್ಲಿರೋ ಅಂಗಡಿಗೆ ಹೋದರೆ ಅದಕ್ಕೆ ತುಂಬ ಲಾಭ ತಗೋತಾರೆ. ಒಂದು ವಸ್ತು ತೊಗೊಳಕ್ಕೆ ಹೋದರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ತಗೋತಾರೆ. ಆದ್ದರಿಂದ ಒಂದೇ ಸರಿ ತರಿಸಿಟ್ಕೊಂಬಿಡ್ತೀನಿ ಅಂಗಡಿನಲ್ಲಿ. ಮತ್ತು ಬಾತ್ ಸಾಮಾನೆಲ್ಲ ತರಿಸಿದ್ದೀನಿ, ಎಲ್ಲ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ತರಿಸಿದ್ದೀನಿ. ಡೈಲಿ ಮಾಡಲೇಬೇಕಲ್ವ, ಆದ್ದರಿಂದ ಅಡುಗೆ ಮಾಡಲೇಬೇಕು ಡೈಲಿ. ಬಾತ್ ಐಟಮ್ಸು ಮತ್ತು ಚಿತ್ರಾನ್ನ ಆ ಥರದ್ದೆಲ್ಲ ಮಾಡಲೇಬೇಕು, ಎಲ್ಲ ತರಿಸಿದ್ದೀನಿ. ನಮ್ಮ ಕಡೆ ನಮ್ಮ ಕಡೆ ಎಲ್ಲ ಬೆಲ್ಲದ ಟೀನೇ ಜಾಸ್ತಿ ಕಡ್ ಕುಡಿಯೋದು. ಅದರಿಂದ ಬೆಲ್ಲ, ಸಕ್ಕರೆ ಬಳಸೋರು ಸಕ್ಕರೆನೂ ಕೂಡ. ಬಿಲ್ ನೋಡಿ ಶಾಕ್ ಆಯಿತು, ಎರಡು ಸಾವಿರದ ಏಳ್ನೂರು ರೂಪಾಯಿ ಆಗಿದೆ ಇಷ್ಟು ಐಟಮ್ಸ್ಗೆ. ಈಗಂತೂ ಎಲ್ಲ ರೇಟ್ ಜಾಸ್ತಿ ಆಗಿಬಿಟ್ಟಿದೆ ಸಾಮಾನು. ಆ ದುಡಿಯೋ ದುಡ್ಡೆಲ್ಲ ಬರೀ ತಿನ್ನೋದಕ್ಕೆ ಆಗುತ್ತೆ ಅಂತ ಅಂದ್ಕೋಬೇಕು. ನೋಡಿ ಬಿಲ್ ಎಷ್ಟು ಉದ್ದ ಇದೆ ಅಂತ. ಇದರ ನಡುವೆ ಏನಾದರೂ ಖಾಲಿ ಆದರೆ ಮತ್ತೆ ತರಿಸ್ಕೊತಿರ್ಬೇಕು. ನೆಕ್ಸ್ಟು ಬಾಕ್ಸ್ ಎಲ್ಲ ಕ್ಲೀನಾಗಿ ತೊಳೆದಿದೆ. ಇದನ್ನೆಲ್ಲನೂ ಅಂದರೆ ತಂದಿರೋ ಸಾಮಾನು ಐಟಮ್ಸ್ ಎಲ್ಲನೂ ಬಾಕ್ಸ್ಗೆಲ್ಲ ಹಾಕಿ ಕ್ಲೀನಾಗಿ ಇಟ್ಕೊಂಡ್ಬಿಡ್ತೀನಿ ಅಡುಗೆ ಮನೆಯಲ್ಲಿ. ಯಾವಾಗಲೂ ಹೀಗೆ ಒಂದು ಸರಿ ಸಾಮಾನು ಖಾಲಿ ಆಯಿತು ಅಂತಂದರೆ ನೆಕ್ಸ್ಟ್ ತಂದು ಎಲ್ಲ ಫುಲ್ಫಿಲ್ ಮಾಡ್ಕೊಬಿಡ್ತೀನಿ. ಇದಾಯಿತು ಇವತ್ತಿನ ವೀಡಿಯೋ. Thank you video ನೋಡಿದ್ದಕ್ಕೆ ಧನ್ಯವಾದಗಳು.